ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಎಲ್ರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೋಡಿ, K P T C L aspirants ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಕಲ್ಯಾಣ ಕರ್ನಾಟಕ ವಿಭಾಗದ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಈಗಾಗಲೇ ಒಂದರಿಷ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಬಿಡುಗಡೆ ಆಗಿದೆ. ಆದರೆ ಉಳಿದ ಎಲ್ಲ ಎಸ್ಕಾಮ್ಗಳು ನಾನ್ ಎಚ್ ಕೆ ವಿಭಾಗದ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದರಿಷ್ಟು ಒಂದು ತಾತ್ಕಾಲಿಕ ಲಿಸ್ಟ್ ಯಾವಾಗ ಬಿಡುತ್ತಾರೆ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಏನೇನು ಪ್ರೊಸೆಸ್ ನಡೀತಾ ಇದೆ, ಯಾವಾಗ ಬಿಡ್ಬೋದೆಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಫಾಲೋ ಆಗಿಲ್ಲ, ಫಾಲೋ ಹಾಕ್ಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕೆ ಪಿ ಟಿ ಸಿ ಎಲ್ನಲ್ಲಿ ಒಟ್ಟು ಐದು ಎಸ್ಕಾಮ್ಗಳಿವೆ. ಆ ಐದು ಎಸ್ಕಾಮ್ಗಳಲ್ಲಿ ಎಲ್ಲ ಎಸ್ಕಾಮ್ಗಳು ಮೆಡಿಕಲ್ ಆದರೂ ನಡೆಸುತ್ತವೆ ಪಿ ಎಚ್ ಕ್ಯಾಂಡಿಡೇಟ್ಗಳಿಗೆ. ಈಗಾಗಲೇ BESCOM, ಮೆಸ್ ಬೆಸ್ ಇನ್ನು ಮೂರು ಎಸ್ಕಾಮ್ಗಳಲ್ಲಿ ಮೆಡಿಕಲ್ ಆದರೂ ನಡೆಸಿದ್ದಾರೆ. ಇನ್ನೂ ಎರಡು ಎಸ್ಕಾಮ್ಗಳು ಬಾಕಿ ಇವೆ ಮೆಡಿಕಲ್ ನಡೆಸುವುದು. ಯಾವ್ಯಾವಪ್ಪ ಅಂದರೆ HESCOM ಮತ್ತು ಹುಬ್ಬಳ್ಳಿ ಮತ್ತು ಇನ್ನೊಂದು ಹುಬ್ಬಳ್ಳಿ ಮತ್ತು ಮಂಗಳೂರು ನಿಗಮ ಮಂಡಳಿ ಅಥವಾ ಕಂಪನಿ ಇನ್ನೂ ಮೆಡಿಕಲ್ ಲಿಸ್ಟೇ ಬಿಟ್ಟಿರುವುದಿಲ್ಲ. ಹಾಗಾಗಿ ನೋಡಿ ಸ್ನೇಹಿತರೆ, ಈಗಾಗಲೇ GESCOM ಮತ್ತು BESCOM, CESCOM ಲಿಸ್ಟ್ ಬಿಟ್ಟು ನಡೆಸಿದ್ದಾರೆ. ಮತ್ತು ಜೆಸ್ಕಾಮ್ನಲ್ಲಿ ಮತ್ತೆ ಪಿ ಎಚ್ ಲಿಸ್ಟ್ ಬಿಟ್ಟಿದ್ದಾರೆ. ಅದರ ಸಂಬಂಧಪಟ್ಟಂಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಆಲ್ರೆಡಿ. ಆ ಒಂದು ವಿಡಿಯೋ ಯಾರು ನೋಡಿಲ್ಲ ಹೋಗಿ ನೋಡ್ಬೋದು. ಜೆಸ್ಕಾಮ್ನವರು ಹೊಳ್ಳಿ ಮತ್ತೊಮ್ಮೆ ಮೆಡಿಕಲ್ ಲಿಸ್ಟ್ ಬಿಟ್ಟು ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ನಿಮ್ಮ ಒಂದು ಏನು ಆರ್ಥೋಪೆಡಿಕ್ ಏನೋ ಆ ಒಂದು ಸರ್ಟಿಫಿಕೇಟ್ ಸಂಬಂಧಿಸಿದಂತೆ ಇನ್ನೊಮ್ಮೆ ಪರೀಕ್ಷೆ ನಡೆಸಲು, ನಿಮಗೆ ಶ್ರವಣ ದೋಷ ಇದ್ದಿರುವಂತಹ ಅಭ್ಯರ್ಥಿಗಳು ಇನ್ನೊಮ್ಮೆ ಪರೀಕ್ಷೆ ನಡೆಸಲು GESCOM ಮತ್ತೊಮ್ಮೆ ಮತ್ತೊಮ್ಮೆ ನೋಟಿಫಿಕೇಶನ್ ಹೊರಡಿಸಿದೆ. ಹೀಗಾಗಿ ಎಲ್ಲ ಒಂದು ಎಸ್ಕಾಮ್ಗಳು ಇದೇ ಥರ ಮಾಡಿದ್ರೆ, ಮೊದಲು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೆಡಿಕಲ್ ನಡೆಸಿದ್ದಾರೆ, ನಂತರ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಹೀಗಾಗಿ ಸುಮಾರು ಅದು ಏನಿಲ್ಲ ಅಂದರೂ ಆಗಸ್ಟ್ ಒನ್ ಆಗಸ್ಟ್ರಿಂದ ಆಗಸ್ಟ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಅದು. ಮೇ ಬಿ ಟ್ವೆಂಟಿವರೆಗೂ, ಆಗಸ್ಟ್ ಟ್ವೆಂಟಿವರೆಗೂ ಆ ಒಂದು ಮೆಡಿಕಲ್ ಇದೆ. ಹಾಗಾಗಿ ಆಗಸ್ಟ್ ಟ್ವೆಂಟಿ ನಂತರವೇ GESCOM ಲಿಸ್ಟ್ ಬಿಡುವ ಬಿಡುವುದು ಖಂಡಿತ. ಏಕೆಂದರೆ ಈ ಪಿ ಜಿ ಪಿ ಎಚ್ದವರಿಗೆ ಹೊರಗಿಟ್ಟು ನಿಮ್ಮ ಒಂದು ಒನ್ ರಿಸ್ಟು ಒನ್ ತಾತ್ಕಾಲಿಕ ತಾತ್ಕಾಲಿಕ ಲಿಸ್ಟ್ ತಯಾರು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಒಂದು ಪಿ ಎಚ್ ಅಭ್ಯರ್ಥಿಗಳ ಲಿಸ್ಟ್ ತಯಾರಿ ಮಾಡಿ ಅವುಗಳನ್ನು ನಿಮ್ಮ ಒಂದು ಲಿಸ್ಟ್ನಲ್ಲಿ ಸೇರಿಸಿ ಲಿಸ್ಟ್ ಬಿಡುತ್ತಾರೆ. ಹೀಗಾಗಿ ಇನ್ನೂ MESCOM ಮತ್ತು HESCOM ಇನ್ನೂ ಮೆಡಿಕಲ್ ಲಿಸ್ಟೇ ಬಿಟ್ಟಿಲ್ಲ. ಇನ್ನು ಲಿಸ್ಟ್ ಯಾವಾಗ ಬಿಡುವ ಬಿಡ್ಬೋದು ಒನ್ ರಿಸ್ಟು ಒನ್ ತಾತ್ಕಾಲಿಕ ಲಿಸ್ಟ್? ನೀವೇ ಯೋಚನೆ ಮಾಡಿ. ಒನ್ ರಿಸ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಇನ್ನೂ ದೂರ ಇದೆ. ಇದು ಕಲ್ಯಾಣ ಕರ್ನಾಟಕ ಆ ಭಾಗದಲ್ಲಿ ಕಡಿಮೆ ಹುದ್ದೆಗಳು ಇರುವುದರಿಂದ ಬೇಗ ಬೇಗ ಮುಗಿಸಿ ಬೇಗನೆ ಬಿಟ್ಟಿದ್ದಾರೆ. ಹಾಗಾಗಿ ಈ ಒಂದು ಜುಲೈನಲ್ಲಿ ನಿಮ್ಮ ಎಲ್ಲ ಎಸ್ಕಾಮ್ಗಳ ಲಿಸ್ಟ್ ಬಿಡುವುದು ಅಸಾಧ್ಯ. ಏಕೆಂದರೆ ಇನ್ನೂ ಕೂಡ, ಯಾಕಂದರೆ ಪ್ರೂಫ್ ಹೇಳ್ತಾ ಇದ್ದೀನಿ ನೋಡಿ. ಇನ್ನೇನು ಬಿಡ್ತಾರೆ ಬಿಡು, ನೀ ಏನು ಹೇಳ್ತೀಯ ಮಾರಾಯ ಅಂತೇಳಿ ಭಾಳಷ್ಟು ಜನ ಕೇಳ್ಬೋದು. ನೋಡಿ ಸ್ನೇಹಿತರೆ, ಫ್ಯಾಕ್ಟ್ ತಿಳ್ಕೊಳ್ಳಿ. ಈಗ MESCOM ಮತ್ತು HESCOM ಇನ್ನೂ ಮೆಡಿಕಲ್ ಲಿಸ್ಟ್ ಬಿಡಬೇಕಲ್ವಾ? ಈಗ BESCOM, CESCOM ಮೊನ್ನೆ ಮೊನ್ನೆನೇ ರೀಸೆಂಟ್ಲಿ ಈ ಒಂದು ಮೆಡಿಕಲ್ ನಡೆಸಿದ್ದಾರೆ ಮತ್ತು ಜೆಸ್ಕಾಮ್ನಲ್ಲಿ ನಡೆಸಿ ಮತ್ತೊಮ್ಮೆ ಮೆಡಿಕಲ್ ಲಿಸ್ಟ್ ಬಿಟ್ಟಿದ್ದಾರೆ. ಹೀಗಾಗಿ ಇನ್ನೂ ಪ್ರೊಸೆಸ್ನಲ್ಲಿ ಇದೆ. ಇನ್ನೂ ಪಿ ಎಚ್ ಕ್ಯಾಂಡಿಡೇಟ್ಗಳಿಗೆ ಸಂಪೂರ್ಣವಾಗಿ ಎಲ್ಲ ಎಸ್ಕಾಮ್ಗಳಲ್ಲಿ ಸಂಪೂರ್ಣವಾಗಿ ಪಿ ಎಚ್ ಕ್ಯಾಂಡಿಡೇಟ್ಗಳಿಗೆ ಮೆಡಿಕಲ್ ಆದ ನಂತರವೇ ಲಿಸ್ಟ್ ಬಿಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಮೊದಲು ಹೇಳ್ದಂಗೆ ಸೆಪ್ಟೆಂಬರ್ನಲ್ಲಿ ನಿಮ್ಮ ಒಂದು ಲಿಸ್ಟ್ ಬಿಡುವ ಸಾಧ್ಯತೆ ಎಲ್ಲ ಖಚಿತ. ಆಗಸ್ಟ್ನಲ್ಲಿ, ಇದು ಆಗಸ್ಟ್ನಲ್ಲಿ, ಸಾರಿ, ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ ಇನ್ನೂ ಕಡಿಮೆಯೇ ಇದೆ ಆಗಸ್ಟ್ನಲ್ಲಿ ಕೂಡ. ಯಾಕೆಂದರೆ ಜಾ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ನೀವು ನೋಡ್ಬೋದು, ಲಿಸ್ಟ್ ಬಗ್ಗೆ ನಾ ವಿಡಿಯೋ ಮಾಡಿದ್ದೇನೆ. GESCOM ಆಗಸ್ಟ್ ಟ್ವೆಂಟಿವರೆಗೂ ಮೆಡಿಕಲ್ ಇದೆ. ಆಗಸ್ಟ್ ಟ್ವೆಂಟಿವರೆಗೂ ಮೆಡಿಕಲ್ ಆದಮೇಲೆ ಆ ನಂತರ ಒಳ್ಳೆ ಲಿಸ್ಟ್ ಪ್ರೊಸೆಸ್ ಭಾಳ ಇರುತ್ತೆ. ಹಾಗಾಗಿ ಇದು ಆಗಸ್ಟ್ ದಾಟಿ ಹೋಗುವ ಸಾಧ್ಯತೆ ಇದೆ. ಎಲ್ಲ ಬೇಗನೆ ಅಂದ್ಕೊಂಡಂತೆ ಆದರೆ ಆಗಸ್ಟ್ ಲಾಸ್ಟ್ ವೀಕ್ನಲ್ಲಿ ಬಿಡುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಆಗಸ್ಟ್ನಲ್ಲಿ ನಿಮ್ಮ ಒಂದು ಲಿಸ್ಟ್ ಬಿಡುವುದು ಖಂಡಿತ. ಹೀಗಾಗಿ ನೀವು ಎಲ್ಲ ಪ್ರಿಪೇರ್ ಆಗಿರ್ಕೊಂಡು ಇಟ್ಕೊಳ್ಳಿ. ಸುಮ್ಮನೆ ಅವ್ರು ಹೇಳಿದ್ರು ಅಂತ, ಇವಳು ಇವ್ರು ಹೇಳಿದ್ರು ಅಂತ ಲಿಸ್ಟ್ ಬಿಡ್ತಾರೆ ಬಿಡ್ತಾರೆ ಅಂಥೇಳಿ ವೇಟ್ ಮಾಡುವುದು ಬೇಡ. ಆರಾಮಾಗಿ ನಿಮ್ದು ಏನು ಕೆಲಸ ಇದೆ ನೀವು ಮಾಡ್ಕೊತಾ ಇರಿ. ಅದು ಬಿಟ್ಟಾಗ ನಾನು ನಿಮಗೆ ತಿಳಿಸೇ ತಿಳಿಸುತ್ತೇನೆ. ಹಾಗಾಗಿ ಯಾರೂ ಕೂಡ ವರಿ ಮಾಡ್ಕೋಬೇಡಿ. ಈ ಒಂದು ಲಿಸ್ಟ್ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಕೂಡ ಮೆಡಿಕಲ್ ನಡೆಸ್ತಾ ಇದ್ದಾರೆ. ಮೆಡಿಕಲ್ ಆದಮೇಲೆ ಆದ ಬಳಿಕ ಮಾತ್ರ ನಿಮ್ಮ ಒಂದು ಲಿಸ್ಟ್ ಬಿಡಲು ಸಾಧ್ಯ. ಆದರೆ ಎಲ್ಲ ಒಮ್ಮೆಲಿಗೆ ಬಿಡುತ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಹೆಸ್ಕಾಮ್ಗಳು ಒಮ್ಮೆಲೆ ಬಿಡುವುದಿಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ಬೋದು. ಇನ್ನು BESCOM ಮತ್ತು CESCOM ಆಗಿದೆ. ನಂತರ ಎಲ್ಲ ಪ್ರೊಸೆಸ್ ಮುಗಿದ ನಂತರ ಆಗಸ್ಟ್ನಲ್ಲಿ ನಿಮ್ಮ ಒಂದು ಲಿಸ್ಟ್ ಬಿಡ್ತಾರೆ. ಹೀಗಾಗಿ ಅಲ್ತನ ನೀವು ಕಾಯಬೇಕಾಗುತ್ತೆ. ಸುಮ್ಮನೆ ಬೇರೆಯವರು ಹೇಳಿದಾರೆ ಅಂತೇಳಿ ನೀವು ತಲೆ ಹಾಕ್ಕೊಂಡು ಸುಳ್ಳು ಮಾಹಿತಿಯನ್ನು ತೆಗೆ ತಲೆಗೆ ಹಾಕ್ಕೊಂಡು ಸುಮ್ಮನೆ ಬೇಜಾರಾಗೋದು ಬೇಡ. ಎಲ್ಲ ರಿಯಲ್ ಫ್ಯಾಕ್ಟನ್ನು ತಿಳ್ಕೊಳ್ಳಿ, ಮೆಡಿಕಲ್ ಲಿಸ್ಟ್ ಬಗ್ಗೆ ನೋಡ್ಕೊಳ್ಳಿ, ಎಲ್ಲ ಒಂದು ಅಫಿಷಿಯಲ್ ನೋಟಿಸ್ ಬಗ್ಗೆ ನೋಡ್ಕೊಳ್ಳಿ. ಯಾರೋ ಹೇಳಿದ್ರು ಅಂತ ನಂಬಬೇಡಿ. ನೀವು ನನ್ನ ಮಾತನ್ನು ನಂಬಬೇಡಿ, ಏಕೆಂದರೆ ಖಚಿತ ಮಾಹಿತಿ ಇದ್ದರೆ ಮಾತ್ರ ನಂಬಬೇಕು ನೀವು. ಹಾಗಾಗಿ ಎಲ್ಲ ಅಫಿಷಿಯಲ್ ನೋಟಿಸ್ ಮೂಲಕ ನಿಮಗೆ ಈ ಮೂಲಕ ತಿಳಿಸಿದ್ದೇನೆ ಆಲ್ರೆಡಿ. ಯಾವ ಒಂದು ಮೆಡಿಕಲ್ ಲಿಸ್ಟ್ ಯಾವಾಗ ಡೇಟ್ ಎಲ್ಲ ಸಮೇತ ತಿಳಿಸಿದ್ದೇನೆ, ನೀವು ಹೋಗಿ ನೋಡ್ಬೋದು. ಇದಾಗಿತ್ತು ಸ್ನೇಹಿತರೆ, ಒನ್ ರಿಸ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಬಗ್ಗಿನ ಒಂದು ಸಂಪೂರ್ಣ ಮಾಹಿತಿ. ಈ ಒಂದು ಮಾಹಿತಿಯಿಂದ ನಿಮಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೇನೆ. ಯಾವಾಗ ಬಿಡ್ಬೋದು ಅಂಥೇಳಿ ಆಗಸ್ಟ್ ಎಂಡಿಗೆ ಬಿಡುವಂಥ ಸಾಧ್ಯತೆ ಮತ್ತು ಸೆಪ್ಟೆಂಬರ್ನಲ್ಲಿ ಇವೆರಡು ತಿಂಗಳಲ್ಲಿ ಗ್ಯಾರಂಟಿ ಬಿಡ್ತಾರೆ. ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳ್ತೇನೆ. ಎಲ್ರಿಗೂ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.